ಈ ಡಯಾಬಿಟಿಸ್ ಇರ್ತಕ್ಕಂಥವ್ರು ಶುಗರ್ ಅಂದರೆ ಸಕ್ಕರೆನ ಈ ವೈಟ್ ಶುಗರ್, ಬೆಳ್ಳಗಿರ್ತಕ್ಕಂಥ ಸಕ್ಕರೆಯ ಬದಲಾಗಿ ಈ ಒಂದು ಬ್ರೌನ್ ಶುಗರ್ನ ಯೂಸ್ ಮಾಡಿದರೆ ಒಳ್ಳೆಯದು, ಶುಗರ್ ಸ್ವಲ್ಪ ಕಂಟ್ರೋಲ್ ಇರುತ್ತೆ ಅಂತ ಅಂತಾರೆ ಕೆಲವರು. ಇನ್ನು ಕೆಲವರು ಏನು ಹೇಳ್ತಾರೆ, ಈ ವೈಟ್ ಶುಗರಿಗೆ ಕಂಪೇರ್ ಮಾಡಿದರೆ, ವೈಟ್ ಇರ್ತಕ್ಕಂಥ ಒಂದು ಸಕ್ಕರೆ ಕಂಪೇರ್ ಮಾಡಿದರೆ ಈ ಒಂದು ಬ್ರೌನ್ ಇರ್ತಕ್ಕಂಥ, ಬ್ರೌನಿಶ್ ಕಲರ್ ಇರ್ತಕ್ಕಂಥ ಸಕ್ಕರೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ಅಂತ ಹೇಳ್ತಾರೆ. ಇದರಲ್ಲಿ ಎಷ್ಟು ಸತ್ಯ ಇದೆ ಅಂತ ನೋಡೋಣಂತೆ. ಸೊ ಏನಿದು ಫಸ್ಟ್, ಏನಿದು ಒಂದು ಬ್ರೌನ್ ಶುಗರ್ ಅಂತಕ್ಕಂಥದ್ದು, ಹಾಗೂ ಈ ಒಂದು ಬ್ರೌನ್ ಶುಗರು ಈ ವೈಟ್ ಶುಗರಿಂದ ಯಾವ ರೀತಿ ಡಿಫರ್ ಆಗುತ್ತೆ, ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅಂತಕ್ಕಂಥದ್ದು ನೋಡೋಣಂತೆ. ಸೊ ಮೊದಲನೇದಾಗಿ ಈ ಸಕ್ಕರೆಯನ್ನು ಯಾವ ರೀತಿ ತಯಾರು ಮಾಡ್ತಾರೆ ಅಂತ ನೋಡೋದಾದರೆ, ಈ ಕಬ್ಬಿನಿಂದ ಸಕ್ಕರೆ ತಯಾರಾಗುತ್ತೆ. ಕಬ್ಬನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಅದ್ರಲ್ಲಿ ಬರ್ತಕ್ಕಂಥ ಕಬ್ಬಿನ ಜ್ಯೂಸಿಂದ ಈ ಒಂದು ಸಕ್ಕರೆನ ತಯಾರು ಮಾಡ್ತಾರೆ. ಸರಿ, ಒಂದು ಕಬ್ಬಿನ ಜ್ಯೂಸ್ ಫ್ಯಾಕ್ಟ್ರಿಗಳಲ್ಲಿ ಹೇಳ್ತಾರೆ, ಅದು ಕಬ್ಬಿನ ಜ್ಯೂಸ್ ಬಂದಾದ ಮೇಲೆ ಆ ತೆಗೆದಿರ್ತಕ್ಕಂಥ ಒಂದು ಕಬ್ಬಿನ ಜ್ಯೂಸಿಗೆ ಲೈಮ್ ಅಂದರೆ ಸುಣ್ಣವನ್ನು ಆ್ಯಡ್, ಪೌಡ್ರಡ್ ಲೈಮ್, ಸುಣ್ಣದ ಪುಡಿಯನ್ನು ಆ್ಯಡ್ ಮಾಡಿ ಚೆನ್ನಾಗಿ ಬಾಯ್ಲ್ ಮಾಡ್ತಾರೆ. ಸೊ ಚೆನ್ನಾಗಿ ಬಾಯ್ಲ್ ಮಾಡಿದಾಗ ಅದರ ಕಲರ್ ಚೇಂಜ್ ಆಗುತ್ತೆ, ಹಾಗೆ ಗಟ್ಟಿ ಆಗ್ತಾ ಬರ್ತತೆ. ಲಿಕ್ವಿಡ್ ಇರ್ತಕ್ಕಂಥದ್ದು ಒಂದು ಕಬ್ಬಿನ ಜ್ಯೂಸು ನೀರಿನಂಗೆ ಇರ್ತಕ್ಕಂಥದ್ದು ಕ್ರಮೇಣವಾಗಿ ಕುದಿತಾ ಕುದಿತಾ ಈ ಒಂದು ಸುಣ್ಣದ ಜೊತೆ ಕುದಿತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ಹಾಗೆ ಗಟ್ಟಿ ಆಗ್ಲಿಕ್ಕೆ ಬಿಟ್ಬಿಟ್ರೆ ಅದು ಬೆಲ್ಲ ಆಗುತ್ತೆ, ಅದು ಗಟ್ಟಿ ಆಗ್ಬಿಟ್ಟು ಅದು ಬೆಲ್ಲ ಅಂತ ಅದನ್ನು ಉಪಯೋಗಿಸ್ತೀವಿ. ಬಟ್ ಸಕ್ಕರೆ ಯಾವ ರೀತಿ ಮಾಡ್ತಾರೆ, ಆ ರೀತಿ ಫುಲ್ ಗಟ್ಟಿ ಆಗ್ಲಿಕ್ಕೆ ಬಿಡಲ್ಲ ಇದನ್ನ. ಇನ್ನೂ ಸ್ವಲ್ಪ ಲಿಕ್ವಿಡ್ ಫಾರ್ಮ್ನಲ್ಲಿ ಇದ್ದಾಗಲೇ ಇದನ್ನ ಒಂದು ಮಿಷಿನಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ತಾರೆ. ಸೊ ಚೆನ್ನಾಗಿ ಆ ಮಿಷಿನ್ ಚೆನ್ನಾಗಿ ಇದನ್ನು ತಿರುಗಿಸುತ್ತೆ, ಆ ಒಂದು ಸ್ವಲ್ಪ ಮಟ್ಟಿಗೆ ಗಟ್ಟಿಯಾಗಿರ್ತಕ್ಕಂಥ ಒಂದು ಕಬ್ಬಿನ ಜ್ಯೂಸನ್ನು ಚೆನ್ನಾಗಿ ತಿರುಗಿಸುತ್ತೆ. ಈ ರೀತಿ ತಿರುಗಿಸಿದಾಗ ಅದರಲ್ಲಿರ್ತಕ್ಕಂಥ ಒಂದು ಎರಡು ಅಂಶ ಸೆಪರೇಟ್ ಆಗುತ್ತೆ. ಯಾವ್ದು ಅಂತಂದರೆ ಸಕ್ಕರೆ ಅಂಶ, ಕ್ರಿಸ್ಟಲ್ ಫಾರ್ಮ್ನಲ್ಲಿರ್ತಕ್ಕಂಥ ಸಕ್ಕರೆ ಅಂಶ ಬೇರೆ ಮೇಲ್ಗಡೆ ಆಗುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಲಿಕ್ವಿಡ್ ಅಂದರೆ ಪೇಸ್ಟ್ ಥರ ಗಟ್ಟಿ ಇರ್ತಕ್ಕಂಥ ಅಂಶ, ಸ್ವಲ್ಪ ಕಪ್ಪು ಇರ್ತಕ್ಕಂಥದ್ದು, ಬ್ರೌನ್ ಇರ್ತಕ್ಕಂಥದ್ದು, ಪೇಸ್ಟ್ ಥರ ಇರ್ತಕ್ಕಂಥ ಅಂಶ ಕೆಳಭಾಗದಲ್ಲಿ ಉಳ್ಕೊಳ್ಳುತ್ತೆ. ನೋಡಿ, ಅದನ್ನು ಚೆನ್ನಾಗಿ ಕುದಿಸಿ ಗಟ್ಟಿ ಮಾಡಿದರೆ ಬೆಲ್ಲ ಆಗ್ತಿತ್ತು. ಬಟ್ ಅಷ್ಟು ಕುದಿಲಿಕ್ಕೆ, ಅಷ್ಟು ಗಟ್ಟಿ ಆಗ್ಲಿಕ್ಕೆ ಬಿಡಲ್ಲ. ಮಧ್ಯದಲ್ಲೇ ಏನು ಮಾಡ್ತಾರೆ, ಸೊ ಮಿಷಿನಲ್ಲಿ ಹಾಕಿ ಚೆನ್ನಾಗಿ ಅದು ತಿರುಗಿದಾಗ ಏನಾಗುತ್ತೆ, ಮಿಕ್ಸಿ ಥರ ಚೆನ್ನಾಗಿ ತಿರುಗಿದಾಗ ಮೇಲ್ಗಡೆ ಒಂದು ಲೇಯರು, ಕೆಳಗಡೆ ಒಂದು ಲೇಯರ್ ಬರುತ್ತೆ. ಆ ಮೇಲ್ಗಡೆ ಲೇಯರು ಸಕ್ಕರೆಯಾಗಿ ಕನ್ವರ್ಟ್ ಆಗುತ್ತೆ. ಸಕ್ಕರೆ ಕ್ರಿಸ್ಟಲ್ಸ್ ಮೇಲ್ಗಡೆ ಉಳ್ಕೊಂಡ್ರೆ ಕೆಳಗಡೆ ಒಂದು ಪೇಸ್ಟ್ ಅಂಶ ಉಳ್ಕೊಡುತ್ತೆ. ಈ ಕೆಳಗಿದೆಯಲ್ಲ ಪೇಸ್ಟ್ ಅಂಶ, ಅದು ಬ್ರೌನಿಶ್ ಅಥವಾ ಸ್ವಲ್ಪ ಡಾರ್ಕ್ ಬ್ಲ್ಯಾಕಿಶ್ ಕಲರ್ ಇರ್ತದೆ, ಅದನ್ನು ಮೊಲಾಸಸ್ ಅಂತ ಕರಿತೀವಿ. ಸರಿ, ಇವು ಮೊಲಾಸಸ್ ಅಂತ ನೋಡಿ, ಮೇಲ್ಗಡೆ ಇರತಕ್ಕಂಥದ್ದು ಸಕ್ಕರೆ ಅಂಶ ಇತ್ತು, ಅದನ್ನು ನೆಕ್ಸ್ಟ್ ಬೇರೆ ಸಪ್ರೇಟ್ ಮಾಡಿಬಿಟ್ಟು ಸ್ವಲ್ಪ ಪ್ರೊಸೆಸ್ ಮಾಡಿ ವೈಟ್ ಆಗುತ್ತೆ, ಅದು ಸಕ್ಕರೆ ಆಗುತ್ತೆ. ಈ ಕೆಳಗಡೆ ಉಳಿದಿತ್ತಲ್ಲ ಈ ಮೊಲಾಸಸ್ ಅಂತಕ್ಕಂಥದ್ದು, ಇದೇನು ವೇಸ್ಟ್ ಏನಲ್ಲ ಇದು, ಇದನ್ನೇನು ಎಸೆಯೋದಿಲ್ಲ ಇದು. ಸೊ ಇದನ್ನು ಕಲರ್ ಇದ್ರ ಬಣ್ಣನೇ ಬೇರೆ ಇರುತ್ತೆ. ನೋಡಿ, ಸಕ್ಕರೆ ಮೇಲಿದ್ದದ್ದು ಸಕ್ಕರೆ ಅಂಶ ವೈಟ್ ಆಯಿತು, ಕೆಳಗಿರೋದು ಇದು ಇದರ ಬ್ರೌನ್ ಇರುತ್ತೆ, ಡಾರ್ಕ್ ಬ್ರೌನ್ ಇರುತ್ತೆ. ಇನ್ನೂ ಒಂದು ಸಲ ತುಂಬ ತಿಕ್ಕಾದಾಗ ಅದು ಕಪ್ಪು ಕೂಡ ಆಗಿರುತ್ತೆ.
ಸರಿ, ಇದರ ಒಂದು ಬಣ್ಣ ಬೇರೆ ಇರುತ್ತೆ, ಇದರ ಒಂದು ಟೇಸ್ಟು ಕೂಡ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಜೊತೆಗೆ ಫ್ಲೇವರ್, ಆ ಸ್ಮೆಲ್ಲು ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಸ್ಮೆಲ್ ಬರ್ತಾ ಇರ್ತದೆ. ಹಾಗೆ ಥಿಕ್ನೆಸ್, ಟೆಕ್ಸ್ಚರ್ ಅಂತ ಬಂದಾಗ ಪೇಸ್ಟ್ ಥರ ಇರುತ್ತೆ. ಸರಿ, ಏನೇನಿದೆ ಇದ್ರೊಳಗೆ ಈ ಮೊಲಾಸಸ್ ಒಳಗೆ ಅಂತ ನೋಡೋದಾದರೆ, ಸೊ ಒಂದನೇದಾಗಿ ನೀರಿನ ಅಂಶ ಇದೆ. ನೋಡಿ, ಸಕ್ಕರೆನಲ್ಲಿ ನೀರಿನ ಅಂಶ ಇರಲ್ಲ, ಬಟ್ ಕೆಳಗಡೆ ಸೆಟ್ಲ್ ಆಗಿರ್ತಕ್ಕಂಥ ಮೊಲಾಸಸ್ನಲ್ಲಿ ಒಂದು ನೀರಿನ ಅಂಶ ಇರುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಶುಗರ್ ಇರುತ್ತೆ, ಸ್ವಲ್ಪ ಪ್ರಮಾಣದಲ್ಲಿ, ಜಾಸ್ತಿ ಪ್ರಮಾಣದಲ್ಲಿ ಶುಗರು ಸೊ ಮೇಲ್ಗಡೆ ಹೋಯ್ತು, ಸ್ವಲ್ಪ ಪ್ರಮಾಣದಲ್ಲಿ ಶುಗರು ಈ ಒಂದು ಮೊಲಾಸಸ್ನಲ್ಲಿ ಉಳ್ಕೊಳ್ಳುತ್ತೆ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಮಿನರಲ್ಸ್ ಕೂಡ ಉಳ್ಕೊತವೆ. ಅಂದರೆ ಮೊಲಾಸಸ್ ಅಂತಂದ್ರೆ ಇದು ಸಕ್ಕರೆ ತಯಾರಿಸ್ತಕ್ಕಂಥ ಸಮಯದಲ್ಲಿ ಉಳಿದಂತ ಕೆಳಗಡೆ ಸೆಟ್ಲಾಗಿ ಉಳಿದಿರ್ತಕ್ಕಂಥ ಒಂದು ಅಂಶ, ನೀರಿದೆ, ಸ್ವಲ್ಪ ಪ್ರಮಾಣದಲ್ಲಿ ಸಕ್ಕರೆ ಶುಗರ್ ಅಂಶ ಇದೆ, ಜೊತೆಗೆ ಮಿನರಲ್ಸ್ ಇದೆ. ಸರಿ, ಇದು ವೇಸ್ಟೇಜ್ ಎಸ್ದು ಬಿಡ್ಬೇಕಾ ಇದನ್ನ? ಸಕ್ಕರೆ ಹೆಂಗೂ ಮೇಲೆ ಬಂದಿದೆಯಲ್ಲ, ವೇಸ್ಟೇಜ್ ಇಲ್ಲ, ಇದನ್ನು ಕೂಡ ಯೂಸ್ ಮಾಡ್ತಾರೆ. ಏನೇನು ಯೂಸ್ ಮಾಡ್ತಾರೆ ಈ ಮೊಲಾಸಸ್ ಅಂತ ನೋಡೋದಾದ್ರೆ, ಈ ಕುಕ್ಕೀಸ್, ಬಿಸ್ಕೆಟ್ಸ್ ಏನು ಕುಕ್ಕೀಸ್ ಏನು ಹೇಳ್ತೀವಲ್ಲ, ಆ ಕುಕ್ಕೀಸ್ ತಯಾರಲಿಕ್ಕೆ ಯೂಸ್ ಮಾಡ್ತಾರೆ. ಸೊ ಒಂದು ಸಾಸು, ಈ ಟೊಮೆಟೊ ಸಾಸು, ಅದು ಇದು ಸಾಸ್ ಅಂತ ಏನು ನಾವು ತಿಂತೀವಲ್ಲ, ಆ ಸಾಸಿಗೂ ಕೂಡ ಈ ಒಂದು ಮೊಲಾಸಸ್ನ ಹಾಕ್ತಾರೆ. ಕೇಕ್ಸ್, ಅದರಲ್ಲಿ ಎಸ್ಪೆಷಲಿ ಪ್ಯಾನ್ ಕೇಕ್ಸ್ನ ತಯಾರು ಮಾಡ್ಬೇಕಾದ್ರೆ ಒಂದು ಮೊಲಾಸಸ್ ಹಾಕ್ತಾರೆ. ಜೊತೆಗೆ ಬೇಕರಿನಲ್ಲಿ ಸುಮಾರು ಈಸ್ಟನ್ನು ಏನು ಯೂಸ್ ಮಾಡ್ತಾರಲ್ಲ, ಆ ಒಂದು ಈಸ್ಟಿಗೂ ಕೂಡ ಒಂದು ಮೊಲಾಸಸ್ಸನ್ನು ಯೂಸ್ ಮಾಡ್ತಾರೆ. ಅದೆಲ್ಲದಕ್ಕಿಂತ ತುಂಬ ಇಂಪಾರ್ಟೆಂಟ್ ಏನಂತಂದರೆ, ಮುಖ್ಯವಾಗಿ ಯೂಸ್ ಆಗ್ತಕ್ಕಂಥದ್ದು ಮೊಲಾಸಸ್ ಅಂತಂದರೆ ಆಲ್ಕೋಹಾಲ್, ಅಂದರೆ ಮದ್ಯಪಾನ ತಯಾರಿಸಲಿಕ್ಕೆ ಈ ಒಂದು ಮೊಲಾಸಸ್ನ ಯೂಸ್ ಮಾಡ್ತಾರೆ. ಸೊ ಮೇಯ್ನಾಗಿ ರಮ್ ಮತ್ತು ವೋಡ್ಕಾ ತಯಾರು ಮಾಡಲಿಕ್ಕೆ ಈ ಒಂದು ಮೊಲಾಸಸ್ನ ಯೂಸ್ ಮಾಡ್ತಾರೆ. ಜೊತೆಗೆ ಇದು ಆಲ್ಕೋಹಾಲ್ ಅಲ್ಲದೆ ಈ ಒಂದು ಪ್ರಾಣಿಗಳಿಗೆ ಆಹಾರವಾಗೂ ಕೂಡ ಇದನ್ನು ಮೊಲಾಸಸ್ನ ಯೂಸ್ ಮಾಡ್ತಾರೆ. ಕೆಲವೊಂದು ಇಂಡಸ್ಟ್ರಿಗಳಲ್ಲೂ ಕೂಡ ಯೂಸ್ ಮಾಡ್ತಾರೆ. ಇಷ್ಟು ಸಾಮಾನ್ಯವಾಗಿ ಈ ಒಂದು ಮೊಲಾಸಸ್ನ ಯೂಸ್ ಮೇಯ್ನ್ ಆಗಿ ಯೂಸ್ ಆಗ್ತಕ್ಕಂಥದ್ದು ಮದ್ಯಪಾನ ತಯಾರಿಸಲಿಕ್ಕೆ ಅಂತೇಳಿ. ಇದರ ಜೊತೆಗೆ ನಾವು ಏನು ಹೇಳಿದ್ವಲ್ಲ, ಈ ಒಂದು ಬ್ರೌನ್ ಶುಗರ್, ಈ ಬ್ರೌನ್ ಶುಗರ್ ತಯಾರು ಮಾಡಲಿಕ್ಕೂ ಕೂಡ ಈ ಒಂದು ಮೊಲಾಸಸ್ನ ಯೂಸ್ ಮಾಡ್ತಾರೆ. ಏನು ಹೇಗೆ ನೋಡಿ, ಸಕ್ಕರೆಯಿಂದಲೇ ತೆಗ್ದಿರೋದಿತ್ತು ಮೊಲಾಸಸ್ ಅಂತಕ್ಕಂಥದ್ದು. ಸೊ ವೇಸ್ಟೇಜ್ ಕೆಳಗಡೆ ಉಳಿ ಸೆಟ್ಲ್ ಆಗಿರ್ತಕ್ಕಂಥದ್ದು ಅದು ಮೊಲಾಸಸ್ಸು, ಮೇಲ್ಗಡೆ ಇದ್ದಿದ್ದು ವೈಟ್ ಶುಗರ್ ಅಂಶ. ಸಕ್ಕರೆನ ತಯಾರಿಸಿ ಎಲ್ಲ ಸಕ್ಕರೆ ಎಲ್ಲ ರೆಡಿ ಆದಮೇಲೆ ಇದೇ ಸೇಮ್ ಅಲ್ಲಿ ಕೆಳಗೆ ಉಳಿದಿತ್ತಂಥ ಮೊಲಾಸಸ್ನ ಇದೇ ಸ್ವಲ್ಪ ಆ್ಯಡ್ ಮಾಡ್ತಾರೆ, ಅದಕ್ಕೆ ಮಿಕ್ಸ್ ಮಾಡ್ತಾರೆ, ಅದನ್ನು ಬ್ರೌನ್ ಶುಗರ್ ಅಂತ ಕರೀತಾರೆ. ವೈಟ್ ಶುಗರ್ ಇವ್ರು ತಯಾರು ಮಾಡಿದ್ದು ವೈಟ್ ಶುಗರು. ವೈಟ್ ಶುಗರಿಗೆ ಈ ವೇಸ್ಟೇಜ್ ಅಂಶ ಏನು ಕೆಳಗಿತ್ತಲ್ಲ ಮೊಲಾಸಸ್, ಅದನ್ನ ಆ್ಯಡ್ ಮಾಡಿದಾಗ ವೈಟ್ ಇದ್ದಿದ್ದು ಕಲರ್ ಚೇಂಜ್ ಆಯಿತು, ಬ್ರೌನ್ ಶುಗರ್ ಅಂತ ಅದನ್ನು ಕರೀತಾರೆ. ಸೊ ಹಾಗಾಗಿ ನೀವು ಯೂಸ್ ಮಾಡ್ತಿರ್ತಕ್ಕಂಥದ್ದು ಸೇಮ್ ಶುಗರೇ ವಿತ್ ಸ್ವಲ್ಪ ಮೊಲಾಸಸ್ ಆ್ಯಡ್ ಮಾಡಿದ್ದಾರೆ. ಹಾಗೆ ಡಯಾಬಿಟಿಸ್ ಇದ್ದಂಥವ್ರಿಗೆ ಈ ಒಂದು ಬ್ರೌನ್ ಶುಗರ್ ಯೂಸ್ ಆಗುತ್ತಾ? ಯಾವುದೇ ರೀತಿಯ ಡಿಫ್ರೆನ್ಸ್ ಇಲ್ಲ, ಸೇಮ್ ಶುಗರೇ ಇದು, ಸೇಮ್ ಕಾರ್ಬೋಹೈಡ್ರೇಟ್ ಇದೆ, ಸೇಮ್ ಗ್ಲೂಕೋಸ್ ಅಂಶನೇ ಇರುತ್ತೆ. ಹಾಗಾಗಿ ಡಯಾಬಿಟಿಸ್ನವರಿಗೆ ಬ್ರೌನ್ ಶುಗರ್ ಅಂತಕ್ಕಂಥದ್ದು ಯೂಸ್ ಆಗಲ್ಲ. ಸೊ ಇನ್ನೊಂದು ಸೆಕೆಂಡ್ ಸರ್, ಇವ್ರು ಹೇಳ್ತಾರಲ್ಲ ಹೆಲ್ತಿಗೆ ಒಳ್ಳೇದು, ವೈಟ್ ಶುಗರ್ಗಿಂತ ಬ್ರೌನ್ ಶುಗರ್ ಒಳ್ಳೇದು ಅಂತ. ಸೊ ಯಾವುದೇ ರೀತಿ ಹೆಲ್ತ್ ಬೆನಿಫಿಟ್ಸ್ ಕೂಡ ಏನಿಲ್ಲ. ಸೊ ಕೆಲವರು ಕೇಳೋದು, ಇಲ್ಲ ಸರ್ ನೀವು ಹೇಳಿದ್ರೆ ಸ್ವಲ್ಪ ಅದರಲ್ಲಿ ಮಿನರಲ್ಸ್ ಎಲ್ಲ ಉಳ್ಕೊಂಡಿರುತ್ತಲ್ಲ, ಹಾಗಾಗಿ ಸಕ್ಕರೆ ಬದಲಿ ಇದನ್ನು ಬ್ರೌನ್ ಶುಗರ್ ಯೂಸ್ ಮಾಡ್ಬೋದು ಅನ್ನೋದಾದರೆ, ಹಾಗೆ ಬ್ರೌನ್ ಶುಗರ್ ಯೂಸ್ ಮಾಡೋದಕ್ಕಿಂತ ಬೆಟರ್ ಏನಂತ ಅಂದರೆ ಒಂದು ಜಾಗಿರಿ ಅಂದರೆ ಬೆಲ್ಲವನ್ನೇ ಯೂಸ್ ಮಾಡ್ತಕ್ಕಂಥದ್ದು. ಸೊ ಬೆಲ್ಲದಲ್ಲಂತೂ ಕೂಡ ಇದು ಮಿಕ್ಸ್ ಆಗೇ ಇರುತ್ತೆ. ಇದು ಮೊಲಾಸಸ್ ಅಂತಕ್ಕಂಥದ್ದು ಏನು ಸಪ್ರೇಟ್ ಮಾಡಿರಲ್ಲ, ಅದನ್ನು ಸಕ್ಕರೆನೂ ಕೂಡ ಮಾಡಿರೋದಿಲ್ಲ. ಹಾಗಾಗಿ ಸೊ ಹೆಲ್ತ್ ವಿಷಯದಲ್ಲಿ ನಾವು ನೋಡೋದಾದರೆ ಸಕ್ಕರೆಗಿಂತ ಬೆಲ್ಲ ಬೆಟರು, ಬ್ರೌನ್ ಶುಗರ್ ಅಲ್ಲ. ಬ್ರೌನ್ ಶುಗರ್ ಅಂತಕ್ಕಂಥದ್ದು ವೇಸ್ಟ್, ಅದು ಸೊ ನಾನ್ಸೆನ್ಸ್, ಅದು ಆ ಕಾನ್ಸೆಪ್ಟೇ ಇಲ್ಲ. ಅದು ಸುಮ್ಮನೆ ಸಪ್ರೇಟ್ ಮಾಡಿ ಮತ್ತೆ ಆ್ಯಡ್ ಮಾಡ್ತಕ್ಕಂಥದ್ದು ಯಾವುದೇ ಒಂದು ಹೆಲ್ತ್ ಬೆನಿಫಿಟ್ ಸಿಗಲ್ಲ. ಸೊ ಬದಲಾಗಿ ಹೆಲ್ತಿಗೆ ಅಂತ ನೋಡೋದಾದರೆ ಸಕ್ಕರೆಗಿಂತ ಬೆಲ್ಲ ಬೆಟರ್. ಹಾಗಾಗಿ ಈ ವೈಟ್ ಶುಗರು ಅಥವಾ ಬ್ರೌನ್ ಶುಗರ್ ಬದಲಾಗಿ ಈ ಒಂದು ಬೆಲ್ಲ ಉಪಯೋಗಿಸ್ತಕ್ಕಂಥದ್ದು ಆರೋಗ್ಯದ ದೃಷ್ಟಿಯಿಂದ ನೋಡೋದಾದರೆ ಒಳ್ಳೇದು. ಯಾಕಂದರೆ ಇದರಿಂದ ನಮಗೆ ಕೆಲವೊಂದಿಷ್ಟು ಮಿನರಲ್ಸ್ ಕೂಡ ಸಿಗುತ್ತೆ. ಸೊ ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.